ನಾನು ಡಿಸಿಎಂ ಡಿಕೆಶಿ ಒಂದಾಗಿದ್ದೇವೆ, ನನಗೆ ಹೇಳಿಯೇ ಡಿಕೆಶಿ ವಾಪಸ್ ಹೋಗಿದ್ರು. ಮೈಸೂರಿನಲ್ಲಿ cm siddaramaiah ಈ ಹೇಳಿಕೆ ನೀಡಿರೋದು. ನಿನ್ನೆ ಸಾಧನಾ ಸಮಾವೇಶದಿಂದ ಅರ್ಧಕ್ಕೆ ಹೋಗಿದ್ದ ಡಿಕೆಶಿ ಬಿಜೆಪಿ ಯಾವಾಗ್ಲೂ ಭ್ರಮೆಯಲ್ಲೇ ಇರ್ತಾರೆ, ಬಿಜೆಪಿ ವಿರುದ್ಧ cm siddaramaiah ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಲಾರಿಟಿ ಕೊಡೋ ಪ್ರಯತ್ನವನ್ನ ಇಲ್ಲಿ ಮಾಡಿದ್ದಾರೆ. ಸೊ ಅವ್ರು ಇರ್ಲಿಲ್ಲ, ಅದಕ್ಕೆ ಅವ್ರನ್ನ welcome ಮಾಡ್ಕೊಂಡಿಲ್ಲ. ಅವ್ರು ಇಲ್ದೇನೆ ಯಾಕೆ welcome ಮಾಡ್ಕೊಳ್ಬೇಕು? ಅದು ಅಲ್ದೇನೆ ಅವ್ರು ನಮ್ಗೆ ಹೇಳಿಗೆ ಹೊರಟಿದ್ರು. ಸೊ ಹೀಗಿರ್ಬೇಕಾದ್ರೆ ಅವಮಾನ ಎಲ್ಲಾಗತ್ತೆ ಅನ್ನುವಂಥ ಪ್ರಶ್ನೆಯನ್ನ ಅವ್ರು ಕೇಳಿದ್ದಾರೆ. ಬಿಜೆಪಿಯವರು ಯಾವಾಗ್ಲೂ ಭ್ರಮೆಲೇ ಇರ್ತಾರೆ ಅಂತ ಬಿಜೆಪಿಯ ವಿರುದ್ಧ ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಡಿಸಿಎಂ ಮತ್ತು ಸಿಎಂ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಕೆಲವು ದಿನಗಳಿಂದ ಚರ್ಚೆ ಆಗ್ತಿತ್ತು. ಅದಕ್ಕೆ ನಿನ್ನೆ ವೇದಿಕೆಯಲ್ಲಿ ಒಂದಷ್ಟು ಗೊಂದಲದ ವಾತಾವರಣ ನಿರ್ಮಾಣ ಆಗಿತ್ತು. ಅದಕ್ಕೆ ಅವ್ರು ಕ್ಲಾರಿಟಿ ಕೊಟ್ಟಿದ್ದಾರೆ, ಹಂಗೇನ್ ಇಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ನಾನು ಡಿಸಿಎಂ ಡಿಕೆಶಿ ಒಂದಾಗೇ ಇದ್ದೀವಿ, ನನಗೆ ಹೇಳಿನೇ ಡಿಕೆಶಿ ಅವರು ವಾಪಸ್ ಹೋಗಿದ್ರು ಅಂತ. ನಿನ್ನೆ ವೇದಿಕೆ ಮೇಲೆ ಎಲ್ರೂ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತಾರೆ, ಡಿಸಿಎಂನ ಮಾತ್ರ welcome ಮಾಡ್ಕೊಳ್ಳಲ್ಲ. ಪಕ್ಕದಲ್ಲಿ ನಿಂತರು ಡಿಸಿಎಂ ಅಂತ ನೆನಪಿಸಿದಾಗ್ಲೂ ಕೂಡ. ಸೊ ಅದು ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಅವಮಾನ ಮಾಡಿದ್ದಾರೆ, dk shivakumar ಅವರನ್ನ ನೆಗ್ಲೆಕ್ಟ್ ಮಾಡಿದ್ದಾರೆ, ಸೈಡ್ ಲೈನ್ ಮಾಡ್ತಾ ಇದ್ದಾರೆ, ಇವ್ರ ಮುನಿಸು ಜಗಜ್ಜಾಹಿರಾಗಿದೆ, ಹೈಕಮಾಂಡ್ ನಾಯಕರ ಮುಂದೆಗೆ ಮುನಿಸನ್ನ ಪ್ರದರ್ಶಿಸಿದ್ದಾರೆ, ಆತರ ಎಲ್ಲ. ಇವತ್ತು ಕಬಿನಿ ಜಲಾಶಯಕ್ಕೆ ಇಬ್ರು ಒಟ್ಟಿಗೆ ಬಂದಿದ್ದಾರೆ ಬಾಗಿನ ಅರ್ಪಿಸೋಕೆ ಅಂತ. ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಅವ್ರು ಹೇಳಿದ್ದೇನು ಅಂತಂದ್ರೆ, ನಾವು ಒಂದಾಗಿದ್ದೀವಿ, dk shivakumar ಅವರು ಆಗಿರ್ಲಿಲ್ಲ, ಅವರು ನಮಗೆ ಹೇಳೇನೆ ಹಿಂಗೆ ಕಾರ್ಯಕ್ರಮ ಒಂದಿದೆ, ನಾನು ಹೋಗ್ತಾ ಇದ್ದೀನಿ, ಹೋಗ್ತೀನಿ ಅಂತ ಹೇಳಿಗೆ ಹೊರಟು ಹೋದ್ರು. ಅವ್ರು ಇಲ್ಲ ಅಂತಂದ್ಮೇಲೆ ನಾನು ಯಾಕೆ welcome ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿ ಸಿಎಂ ಅವರ ಪ್ರಶ್ನೆ. ಅದರ ಜೊತೆಗೆ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ಒಟ್ಟಾಗಿದ್ದೀವಿ ಅನ್ನೋ ಮೆಸೇಜನ್ನ ಪಾಸ್ ಮಾಡೋದ್ರ ಜೊತೆಗೆ ಬಿಜೆಪಿಯವರು ಒಂದು ಭ್ರಮೆಯಲ್ಲಿದ್ದಾರೆ ಅಂತ ಕೂಡ ಬಿಜೆಪಿಯ ವಿರುದ್ಧ ಹರಿಹಾಯ್ದಿದ್ದಾರೆ. ಇದನ್ನೆಲ್ಲ ಸುಮ್ನೆ ಹಬ್ಬಿಸ್ತಾ ಇದ್ದಾರೆ ಬಿಜೆಪಿಯವರು. ಬಿಜೆಪಿಯವರು ಯಾವಾಗ್ಲೂ ಭ್ರಮೆಲೇ ಇರ್ತಾರೆ ಅಂತ ಹೇಳಿರೋದು. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಇವತ್ತು ಕಬಿನಿ ಜಲಾಶಯಕ್ಕೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಇತ್ತು. ಸಿಎಂ ಮತ್ತು ಡಿಸಿಎಂ ಇಬ್ರು ಒಟ್ಟಿಗೆ ಅಲ್ಲಿಗೆ ಬಂದಿದ್ದಾರೆ. ಇವತ್ತು ಒಟ್ಟಿಗೆ ಬರ್ದೇ ಇದ್ದಿದ್ರೆ ಮತ್ತೆ ಬೇರೆ ತರದ ಮೆಸೇಜ್ ಪಾಸ್ ಆಗ್ತಾ ಇತ್ತು. ನಿನ್ನೆ ಬೇರೆ ಆ ತರದೆಲ್ಲ ಆಗಿದೆ ಡ್ರಾಮಾ. ಸೊ ಇವತ್ತು ಬರ್ದೇ ಇದ್ದಿದ್ರೆ ಮತ್ತೊಂದಷ್ಟು ಸಮಸ್ಯೆಗಳಾಗ್ತಿತ್ತು. ಆ ಕಾರಣಕ್ಕಿಬ್ರು ಒಟ್ಟಿಗೆ ಬಂದ್ರೋ ಅಥವಾ ಅದೇನ್ ಕತೆನೋ ಗೊತ್ತಿಲ್ಲ, ಮಾಧ್ಯಮಗಳ ಮುಂದೆ ಸ್ಪಷ್ಟನೆ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ.
ಒಂಚೂರು ಮುಂದಕ್ಕೆ ಬರಕ್ಕೆ.
ಯಾರ ಕ್ಯಾಮ್ರಾದವನು, ಯಾವನವನು ಕ್ಯಾಮ್ರಾದವನು?
ದರ್ಶನ್ ಸರ್.
ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀದೇ
ಹೆಸರು ಕರೀಲೇ ಇಲ್ಲ dk shivakumar.
ಅವ್ರು ಇರ್ಲಿಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.
ನಾನು ಇರಲೇ ಇಲ್ಲ ನಾನು.
ಸಿ, ಬಿಜೆಪಿಯವರು ಮೊಸರು ಕಲ್ಲು ಹುಡ್ಕವಂತವ್ರು ಯಾವಾಗಲೂ. ಸಿ, ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರಿರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರಿರ್ತಾರೆ ಅವ್ರ ಹೆಸರು ಹೇಳೋದು. ಅವಮಾನ ಎಲ್ಲಿ ಮಾಡ್ದು? ಎಲ್ಲಪ್ಪ ನೀವು ಅವ್ರು ಕೇಳಿದ್ರೇನ್ರಿ?
ಬಿಜೆಪಿ ಹೇಳುವಂತ
ಇಲ್ಲ ಇಲ್ಲ, ಅವ್ರು ಬಂದ್ರೆ ಕೇಳ್ತೀವಿ.
ಅವಮಾನ ಮಾಡ್ಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು.
ಬಂದಿಲ್ಲ ಸರ್, ಒಂದ್ಸಲ ಬೆಂಗಳೂರಲ್ಲಿ ಮಾತಾಡಿದಾರೆ ಅವರು, ಬೆಂಗಳೂರಲ್ಲಿ ಮಾತಾಡಿದಾರಂತೆ.
ನೀವ್ ಹೇಳ್ಬೇಕು ಸರ್, ನಾವಲ್ಲ, ನೀವ್ ಹೇಳ್ಬೇಕು ಸರ್.
ಇಲ್ಲಿ ಬಂದಾಗ ಅವರು ಕೇಳದಂತ, ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು dk shivakumar ಅವರು ಅವಮಾನ ಪಟ್ರು ಅಂತ.
ನೋಡಪ್ಪ, ಇಲ್ಲಿ ಯಾರನ್ನು ನಾವು dk shivakumarಗೆ ಸ್ವಾಗತ ಮಾಡಿದ್ವಿ, ಅವರು ಮಧ್ಯದಲ್ಲಿ ಎದ್ದೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು.
ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರ್ಲಿಲ್ಲ ಅವರು.
ಅವರು ಇರ್ಲಿಲ್ಲ ಅಲ್ಲಿ. ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ, ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿಜೆಪಿಗೆ ಅನುಮಾನ ಇದೆಯಲ್ಲ ಅಂತ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದು ಲಾಭ ತಗೊಳ್ಳಿಕ್ಕೆ ಅಂತ ಸರ್, ಒಡಕುಂಟು ಮಾಡ್ಬಿಟ್ಟು ಲಾಭ ಆಗುತ್ತೆ ಅಂತ ಅವ್ರಿಗೆ ಅಂತ.
ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು. ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರ್ಬೇಕು.
ಸರಿ ಅಲ್ಲ,
ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀದೇ
ಹೆಸರು ಕರೀಲೇ ಇಲ್ಲ dk shivakumar.
ಅವ್ರು ಇರ್ಲಿಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.
ನಾನು ಇರಲೇ ಇಲ್ಲ ನಾನು.
ಸಿ, ಬಿಜೆಪಿಯವರು ಮೊಸರು ಕಲ್ಲು ಹುಡ್ಕವಂತವ್ರು ಯಾವಾಗಲೂ. ಸಿ, ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರಿರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರಿರ್ತಾರೆ ಅವ್ರ ಹೆಸರು ಹೇಳೋದು. ಅವಮಾನ ಎಲ್ಲಿ ಮಾಡ್ದು? ಎಲ್ಲಪ್ಪ ನೀವು ಅವ್ರು ಕೇಳಿದ್ರೇನ್ರಿ?
ಬಿಜೆಪಿ ಹೇಳುವಂತ
ಇಲ್ಲ ಇಲ್ಲ, ಅವ್ರು ಬಂದ್ರೆ ಕೇಳ್ತೀವಿ.
ಅವಮಾನ ಮಾಡ್ಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು.
ಬಂದಿಲ್ಲ ಸರ್, ಒಂದ್ಸಲ ಬೆಂಗಳೂರಲ್ಲಿ ಮಾತಾಡಿದಾರೆ ಅವರು, ಬೆಂಗಳೂರಲ್ಲಿ ಮಾತಾಡಿದಾರಂತೆ.
ನೀವ್ ಹೇಳ್ಬೇಕು ಸರ್, ನಾವಲ್ಲ, ನೀವ್ ಹೇಳ್ಬೇಕು ಸರ್.
ಇಲ್ಲಿ ಬಂದಾಗ ಅವರು ಕೇಳದಂತ, ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು dk shivakumar ಅವರು ಅವಮಾನ ಪಟ್ರು ಅಂತ.
ನೋಡಪ್ಪ, ಇಲ್ಲಿ ಯಾರನ್ನು ನಾವು dk shivakumarಗೆ ಸ್ವಾಗತ ಮಾಡಿದ್ವಿ, ಅವರು ಮಧ್ಯದಲ್ಲಿ ಎದ್ದೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು.
ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರ್ಲಿಲ್ಲ ಅವರು.
ಅವರು ಇರ್ಲಿಲ್ಲ ಅಲ್ಲಿ. ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ, ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿಜೆಪಿಗೆ ಅನುಮಾನ ಇದೆಯಲ್ಲ ಅಂತ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದು ಲಾಭ ತಗೊಳ್ಳಿಕ್ಕೆ ಅಂತ ಸರ್, ಒಡಕುಂಟು ಮಾಡ್ಬಿಟ್ಟು ಲಾಭ ಆಗುತ್ತೆ ಅಂತ ಅವ್ರಿಗೆ ಅಂತ.
ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು. ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರ್ಬೇಕು.
ಸರಿ ಅಲ್ಲ.
ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ.